ಕಾರ್ಯವು ಒಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ನಿನ್ನಿಂದಾಗದ ಕಾರ್ಯವು ಒಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಇದುವರೆಗೂ ಇದುವರೆಗೂ ನನ್ನ ನಡೆಸಿದ ಎಬಿನೇಜ ನೀವೇನಯ್ಯ. ಇದುವರೆಗೂ ನನ್ನ ನಡೆಸಿದ ಎಬಿನೇಜ ನೀವೇನಯ್ಯ. ಆರಾಧನೆ, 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 ಆರಾಧನೆ. ಕಷ್ಟದ ನಿನ್ನಯ ಜೊತೆಗಾರನೇ, ನನ್ನ ಕಣ್ಣೀರಿನ ಸಮಯದಲ್ಲಿ, ಕಷ್ಟದ ದಿನದಿ ನನ್ನ ಜೊತೆಗಾರನೇ, ನನ್ನ ಕಣ್ಣೀರಿನ ಸಮಯದಲ್ಲೂ ನನ್ನ ಕಾಯುವ ನನ್ನ ಒಡೆಯನೇ, ಎಲ್ಲೋ ನೀನೇನಯ್ಯ. ನನ್ನ ಕಾಯುವ ನನ್ನ ಒಡೆಯನೇ, ಎಲ್ಲೋ ನೀವೇನಯ್ಯ. ಆರಾಧನೆ, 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 ಆರಾಧನೆ. ನಿನ್ನ ಪ್ರೀತಿಯ ನನಗೆ ಸಾಕು ಅಯ್ಯ, ನಿನ್ನ ನೆರಳಲ್ಲಿ ಬದುಕುವೆನು. ನಿನ್ನ ಪ್ರೀತಿಯ ನನಗೆ ಸಾಕು ಅಯ್ಯ, ನಿನ್ನ ನೆರಳಲ್ಲಿ ಬದುಕುವೆನು. ನನ್ನ ಕಾಯುವ ನನ್ನ ಒಡೆಯನೇ, ಯೆಹೋವ ನೀನೇ. ನನ್ನ ಕಾಯುವ ನನ್ನ ಒಡೆಯನೇ, ಯೆಹೋವ ನೀನೇ. ಆರಾಧನೆ, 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 ಆರಾಧನೆ.
ಆಶ್ರಯವು ನೀನೇ ಯೇಸಯ್ಯ, ನನ್ನ ಆಧಾರವು ನೀನೇ ಯೇಸಯ್ಯ. ಆಶ್ರಯವು ನೀನೇ ಯೇಸಯ್ಯ, ನನ್ನ ಆಧಾರವು ನೀನೇ ಯೇಸಯ್ಯ. ನಿನ್ನಿಂದಾಗದ ಕಾರ್ಯವು ಒಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಸ್ತೋತ್ರ. ನಿನ್ನಿಂದಾಗದ ಕಾರ್ಯವು ಒಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಇದುವರೆಗೂ ನನ್ನ ನಡೆಸಿದ ಎಬಿನೇಜ ನೀವೇನಯ್ಯ. ಇದುವರೆಗೂ ನನ್ನ ನಡೆಸಿದ ಎಬಿನೇಜ ನೀವೇನಯ್ಯ. ಆರಾಧನೆ, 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 ಆರಾಧನೆ.
Thank you, Lord. Hallelujah. ಸ್ತೋತ್ರ ಯೇಸುವೇ, ನಿಮಗೆ ವಂದನೆಗಳಪ್ಪ ಕರ್ತನೆ ಸ್ವಾಮಿ. ನಿಮಗೆ ಕೃತಜ್ಞತೆಗಳಪ್ಪ ಸ್ವಾಮಿ. ಸ್ತೋತ್ರ ಯೇಸುವೆ, ನಿಮಗೆ ವಂದನೆಗಳು ದೇವರೇ ಕರ್ತನೆ ಸ್ವಾಮಿ. ನಿನ್ನಿಂದ ಆಗದ ಕಾರ್ಯವು ಒಂದು ಇಲ್ಲಪ್ಪ ದೇವರೇ ಸ್ವಾಮಿ. ಸ್ತೋತ್ರ ಕರ್ತನೆ. ನಮ್ಮ ಮಧ್ಯದಲ್ಲಿ ವಾಸಿಸುವ ಕರ್ತನಾದ ಯೇಸುವೆ, ನಿಮಗೆ ವಂದನೆಗಳಪ್ಪ ಕರ್ತನೆ ಸ್ವಾಮಿ. ಈ ಉದಯ ಕಾಲದಲ್ಲಿ ದೇವರೇ, ನಿಮಗೆ ಕೃತಜ್ಞತೆಗಳನ್ನ, ಸ್ತೋತ್ರಗಳನ್ನ, ವಂದನೆಗಳನ್ನ ಸಲ್ಲಿಸುತ್ತೇವಪ್ಪ ಕರ್ತನೆ ಸ್ವಾಮಿ. ಪರಿಶುದ್ಧ ಆತ್ಮನೇ, ನಿಮಗೆ ಸ್ತೋತ್ರ. ತ್ರಯೇಕವುಳ್ಳ ದೇವರೇ, ನಿಮಗೆ ಸ್ತೋತ್ರಪ್ಪ ಸ್ವಾಮಿ. ಎಲ್ಲರನ್ನ ಕರೆ ತಂದಿದ್ದಕ್ಕಾಗಿ ಸ್ತೋತ್ರ ಯೇಸುವೆ. ದೇವರೇ, ನಾವು ತಗ್ಗಿಸಲ್ಪಡಬೇಕಪ್ಪ ಕರ್ತನೆ, ನೀವು ಹೆಚ್ಚಿಸಲ್ಪಡಬೇಕಪ್ಪ ಸ್ವಾಮಿ. ಯೇಸಪ್ಪ, ನಿಮಗೆ ವಂದನೆಗಳು ಸ್ವಾಮಿ. ತ್ರಯೇಕ ಆರಾಧನೆ, ಆರಾಧನೆ, ಆರಾಧನೆ ಯೇಸುವೇ ನಿಮಗೆ ಆರಾಧನೆ. ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ನೀ ಮಾಡಿರುವೆ.
ನನ್ನ ಪಾಲು ನೀ, ನನ್ನ ಪ್ರಾಣನೇ, ನನ್ನ ಪಾಲು ನೀ, ನನ್ನ ಪ್ರಾಣನೇ,
ಎಂದೆಂದು ನಿಮಗೆ ಆರಾಧನೆ, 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 ಯೇಸುವಿಗೆ ಆರಾಧನೆ, ಆರಾಧನೆ, ಯೇಸುವಿಗೆ. ಬಲವಿಲ್ಲದಿರುವಾಗ ನನ್ನನ್ನು ನೀನು ಬಲಪಡಿಸಿದೆ ಯೇಸಯ್ಯ. ಬಲವಿಲ್ಲದಿರುವಾಗ ನನ್ನನ್ನು ನೀನು ಬಲಪಡಿಸಿದೆ ಯೇಸಯ್ಯ. ನನ್ನ ಬಲವು ನೀನೆ, ನನ್ನ ಕೋಟೆ ನೀನೆ, ನನ್ನ ಬಲವು ನೀನೆ, ನನ್ನ ಕೋಟೆ ನೀನೆ, ಎಂದೆಂದು ನಿಮಗೆ ಆರಾಧನೆ, ಎಂದೆಂದು ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ, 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 ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ನೀ ಮಾಡಿರುವೆ ಯೇಸಯ್ಯ. ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ನೀ ಮಾಡಿರುವೆ ಯೇಸಯ್ಯ.
ಸಮೀಪ ಆಗಿದೆ ನಮ್ಮ ಸಮಯ. ದೇವರ ಬಗ್ಗೆ ನಾವು ದೇವರು ಕೇಳೋಣ, ಏನ್ ನಮ್ಮ ಸೇವೆಗೋಸ್ಕರ, ನಮ್ಮ ಒಂದು ಸೇವೆ ಅನ್ನೋದಾದ್ರೆ ನಾವು ಮಾಡುವಂತ ಪ್ರದೇಶ ತುಂಬಾ ಕಠಿಣವಾದ ಪ್ರದೇಶ, ರೈಟ್? ತುಂಬಾ ಸಮಸ್ಯೆಗಳಿಂದ ಕೂಡಿದಂತ ಜಾಗ. ಆಮೇಲೆ ಮಾತೆತ್ತಿದ್ರೆ ನಾವು ಅನೇಕ ಕಂಪ್ಲೇಂಟ್ಸ್ ಹೇಳ್ತೀವಲ್ಲ. ಸೊ ಆದ್ರೆ ಯೇಸು ಸ್ವಾಮಿ ಚೂಸ್ ಮಾಡಿದಂತ ಜಾಗ ನಮ್ ತರ ಗದಗ ಇದ್ದಂಗೆ ಇರ್ತದೆ. ಅದಕ್ಕಿಂತ ಮೂರು ಪಟ್ಟು ಜಾಸ್ತಿ ಇತ್ತು, ಹತ್ತು ಪಟ್ಟು ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಆದ್ರೆ ಯೇಸು ಸ್ವಾಮಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಮಿನಿಸ್ಟ್ರಿ ಮಾಡಿ ದೇವರು ಲೋಕಕ್ಕೆ ಏರಿ ಹೋದ. ನಮಗೋಸ್ಕರ ಒಂದು ಎಕ್ಸಾಂಪಲ್ ಆಗಿ ಜೀವಿಸಿದ. ಹಲ್ಲೆಲೂಯಾ. ಸೊ ಎಲ್ಲರೂ ಸ್ವಲ್ಪ ಸ್ಯಾಡ್ ಆಗಿ ಕಾಣಿಸ್ತಾ ಇದಾರೆ. ಮಳೆ ತುಂಬಾ ಹೊಡೆದಿದೆ ಅನ್ಸುತ್ತೆ ನಿಮ್ ಸೈಡ್. ಹಾಗಾಗಿ ಸ್ವಲ್ಪ ಸಂತೋಷದಿಂದ ನಾವಿರೋಣ. ದೇವ್ರ ಮುಂದೆ ದೇವರು ನಮ್ಮ ಹೃದಯಗಳಲ್ಲಿ ಏನ್ ಮಾತಾಡ್ತಾರೆ, ನಮ್ಮ ಸೇವೆಗೆ ಏನ್ ಬೇಕು, ನಮ್ಮ ಮಿನಿಸ್ಟ್ರಿಗೆ ಏನ್ ಬೇಕು, ನಮ್ಮ ಕರೆಗೆ ಏನ್ ಬೇಕು, ನಮ್ಮ ದರ್ಶನಕ್ಕೆ ಏನ್ ಬೇಕು, ಅದು ದೇವರು ನಮ್ಮ ಜೀವಿತದಲ್ಲಿ ಕೊಡ್ಲಿಕ್ಕೆ ಬಯಸ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಜೋರಾಗಿ ಒಂದು ಹಲ್ಲೆಲೂಯಾ ಹೇಳ್ಬೇಕು. ಹಲ್ಲೆಲೂಯಾ, ಇನ್ನೂ ಜೋರಾಗಿ. ಆಮೇನ್. Praise the Lord. So ನಮ್ಮ ಪಾಸ್ಟರ್ ಗಣೇಶ್ ಅವ್ರನ್ನ ನಾನು ಕರಿತೀನಿ ಮುಂದೆ. ಅವ್ರು ಸ್ವಲ್ಪ ಎರಡು ನಿಮಿಷ ತಗೊಂತಾರೆ, ಎರಡು ನಿಮಿಷ ತಗೊಂತಾರೆ. ಸೊ ಉಳ್ಕಿದ ಮತ್ತೆ ನೆಕ್ಸ್ಟ್ ನಾನು ಮುಂದೆ ಕಾರ್ಯಕ್ರಮ ನಾನು ಹೇಳ್ತೀನಿ.
ಎಲ್ಲರಿಗೂ ಪ್ರೈಸ್ the lord. ಪ್ರಯಾಸ ಇದೆ, ಅದ್ರ ಮಧ್ಯದಲ್ಲಿ ಸಹ ಕರ್ತನು ನಾವೆಲ್ಲರೂ ಕೂಡಿ ಬರುವಂತೆ ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಆಮೆನ್. ಸಂತೋಷವಾಗಿದ್ದೀರಾ? ಆಮೆನ್. ಅಲ್ಲೇಲೂಯಾ, ಅಲ್ಲೇಲೂಯಾ. ನಾವು ಸೋತವರಲ್ಲ, ಯಾವಾಗಲೂ ಜಯಶಾಲಿಗಳಾಗಿದ್ದೇವೆ. ಆಮೆನ್. ಪರಿಸ್ಥಿತಿಗಳು ಏನೇ ಇದ್ರೂ ಸಹ ಪರಿಸ್ಥಿತಿಯನ್ನು ಬದಲಾಯಿಸುವ ದೇವರು ನಮ್ಮ ಸಂಗಡ ಇದ್ದಾರೆ. ಆಮೆನ್. ಆ, ಕರ್ತನಿಗೆ ಮಹಿಮೆ ಉಂಟಾಗಲಿ. ಈ ಸಂದರ್ಭದಲ್ಲಿ ಬಂದಂತಹ ಎಲ್ಲ ದೇವ ಸೇವಕರನ್ನ ಸ್ವಾಗತ ಕೋರಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ನಮ್ಮ ಜಿಲ್ಲೆಯ ಹಿರಿಯ ಬೋಧಕರು ಹಾಗೂ ಬಿಷಪ್ ಆಗಿರ್ತಕ್ಕಂತಹ ರೆವರೆಂಡ್ ಫ್ರಾನ್ಸಿಸ್ ಅಯ್ಯ ಅವರಿಗೆ ನಾವೆಲ್ಲರೂ ಚಪ್ಪಾಳೆ ತಟ್ಟಿ ಹೃದಯಪೂರ್ವಕವಾಗಿ ನಮ್ಮ ಸಭೆ ವತಿಯಿಂದ ಎಲ್ಲ ಸೇವಕರ ಪರವಾಗಿ ನಾವು ಅವರಿಗೆ ಸ್ವಾಗತ ಕೊಡ್ತಾ ಇದ್ದೇನೆ. Welcome pastor. ಹಾಗೆ ಪಾಸ್ಟರ್ ಸನ್ನಿ ಅವರು ಸಹ ಪ್ರಯಾಣ ಮಾಡಿ ಆ, ಹೈದರಾಬಾದ್ ಅಂತ ಹೇಳಿದ್ರು, ಬೆಂಗಳೂರು ಪಟ್ಟಣದಿಂದ ಮತ್ತೆ ಅಲ್ಲಿ ಬಂದು ಪ್ರಯಾಣ ಮಾಡಿ ಅವರು ಕಳೆದ ದಿನ ಆ, ಗದಗ ವಸ್ತು ಮಾಡಿ ಬೆಳಗ್ಗೆ ಅಯ್ಯ ಮತ್ತೆ ಅವರ ಕುಟುಂಬದ ಜೊತೆಯಲ್ಲಿ ಅವರೊಟ್ಟಿಗೆ ಅವರು ಪ್ರಯಾಣ ಮಾಡಿ ಬಂದಿದ್ದಾರೆ. ಪಾಸ್ಟರ್ ಸನ್ನಿ ಅವರಿಗೂ ಸಹ ಜೋರಾದ ಚಪ್ಪಾಳೆ ಕೊಡಿ. ಗದಗ ಜಿಲ್ಲೆ ಪಾಸ್ಟರ್ ಪರವಾಗಿ, ನಮ್ಮ ಸಭೆ ಪರವಾಗಿ welcome, welcome.
ಹಾಗೆ ಇಲ್ಲಿ ಬಂದಂತಹ ಎಲ್ಲ ನನ್ನ ಜೊತೆ ಸಹ ಸೇವಕರಿಗೆ, ನಮ್ಮ ಕರೆಗೆ ಹೋಗೊಟ್ಟು ಪ್ರೀತಿಪೂರ್ವಕವಾಗಿ ನೀವೆಲ್ಲರೂ ಬಂದಿದ್ದೀರಾ, ತುಂಬಾ ಸಂತೋಷ ಆಗ್ತದೆ. ಅದ್ರಾಗ ನಾನು ಆಗ್ಲೇ ಹೇಳಿದಾಗೆ ಮಳೆ ಬೇರೆ, ಆ, ವಾತಾವರಣ ಸರಿ ಇಲ್ಲ, ಅನಾರೋಗ್ಯ ಇದೆ ಅನೇಕರಿಗೆ. ಅದರ ಮಧ್ಯದಲ್ಲಿ ಸಹ ಬರುವಂತ ಕೃಪೆ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. Welcome to all my dear pastors, my friends. ಎಲ್ಲರಿಗೂ ಸಹ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಪಾಸ್ಟರ್ ಮೋಹನ್ ಅವರಿಗೂ ಸಹ ಚಪ್ಪಾಳೆ ತಟ್ಟಿ ನಾವು welcome ಮಾಡ್ತೇನೆ, welcome ಮಾಡ್ತೇನೆ. Thank you so much. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮುಂದಿನ ಕಾರ್ಯವನ್ನು ನಾನು ಬ್ರದರಿಗೆ ಒಪ್ಪಿಸಿಕೊಡ್ತೇನೆ. Thank you so much, thank you so much.
Praise Lord. Thank you, Pastor. So ಈಗಾಗಲೇ ವಿರಮ, more than a friend is for me. ನಾನು ಹೇಳೋದಾದ್ರೆ ಒಂದು ಸ್ನೇಹಿತರಿಗಿಂತ ಒಂದು ಉತ್ತಮವಾದ ಒಂದು ಸಂಬಂಧ. ಸೊ ಕೆಲವು ದಿವಸಗಳ ಹಿಂದೆ ನಾನು ಪ್ರಾರ್ಥನೆ ಮಾಡ್ತಿದ್ದೆ ಗದಗಿಗೋಸ್ಕರ. ಸೊ ನಾನು ಬೈಬಲ್ ಕಾಲೇಜೆಲ್ಲ ಮುಗಿಸಿ ಬಂದೆ. ಸೊ ಹೇಳೋದಾದ್ರೆ ಅನೇಕ ಜನರು ಬೈಬಲ್ ಕಾಲೇಜ್ ಮುಗಿಸಿ ಒಳ್ಳೆ.